ತಪಸ್ವಿ ರಾಯಸ್ವಾಮಿ ದೇವಾಲಯದ ನಿರ್ಮಾಣ ಹಂತದ ಹೆಬ್ಬಾಗಿಲು ಕುಸಿದು ನಾಲ್ವರಿಗೆ ಗಾಯ. ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಸಮೀಪದ ದೇವರಹಳ್ಳಿ ಗ್ರಾಮದ ತಪಸ್ವಿ ರಾಯಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನಿರ್ಮಾಣ ಮಾಡುತ್ತಿದ್ದ ಹೆಬ್ಬಾಗಿಲು ದಿಢೀರನೆ ಕುಸಿದು ಬಿದ್ದ ಪರಿಣಾಮ ನಾಲ್ವರು ಕಾರ್ಮಿಕರಿಗೆ ತೀವ್ರ ಪೆಟ್ಟಾಗಿದೆ. ದೇವಸ್ಥಾನದ ಮುಂಭಾಗದ ಹೆಬ್ಬಾಗಿಲು ನಿರ್ಮಾಣ ಮಾಡಲು ಎರಡು ಬದಿಯಲ್ಲಿ ಪಿಲ್ಲರ್ಗಳನ್ನು ಅಳವಡಿಸಲಾಗಿದ್ದು, ನಿರ್ಮಾಣ ಹಂತದಲ್ಲಿದ್ದ ಮಧ್ಯಭಾಗದ ಕಬ್ಬಿಣದ ಸರಳುಗಳ ಬೀಮ್ ಕುಸಿದು ಬಿದ್ದು ನಾಲ್ವರು ಕಾರ್ಮಿಕರಿಗೆ ಪೆಟ್ಟಾಗಿದೆ. ದುರಂತದಲ್ಲಿ ಕುಸಿದು ಬಿದ್ದ ಹೆಬ್ಬಾಗಿಲ ಕಬ್ಬಿಣದ ಸರಳುಗಳ ಕೆಳಗೆ ಓರ್ವ ಕೆಲಸಗಾರ ಸಿಲುಕಿ ಜೀವನ್ಮರಣ ಸ್ಥಿತಿಯಲ್ಲಿ ನರಳಾಡುತ್ತಿದ್ದರು. ಸ್ಥಳದಲ್ಲಿದ್ದ ಜನರು ಜೆಸಿಬಿ ಬರಲಿ ಎಂದು ಕಾಲಹರಣ ಮಾಡುತ್ತಿರುವ ದೃಶ್ಯ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದ್ದು, ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣ. ಕಬ್ಬಿಣದ ಸರಳುಗಳ ಕೆಳಗೆ ಸಿಲುಕಿದ್ದ ಕಾರ್ಮಿಕನನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಕಾರ್ಮಿಕ ಮೃತಪಟ್ಟಿರುವ ವರದಿ ಲಭ್ಯವಾಗಿದೆ.
ಒಂದೇ ಸಲ ಥಟ್ ಅಂತ ಮುರಿದೋಯ್ತು. ಏ JCB ಬರ್ಲಿ, ಹಂಗೆ ಹಿಡ್ಕೊಂಡ್ರೆ ಏನು ಆಗಲ್ಲ.